ಓಂ ಗುರುಭ್ಯೋ ನಮಃ. ಸರ್ವಜನೋ ಸುಖಿನೋ ಭವಂತು. ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ ಅಷ್ಟಾಂಗ ಯೋಗ ಗುರು K.V. Mahadev. ಬಸವಣ್ಣನವರ ವಚನಗಳನ್ನು ದಯಮಾಡಿ ನೀವು ಪಾಲನೆ ಮಾಡಿ, ನಿಮ್ಮ ಮಕ್ಕಳಿಗೂ ಕೂಡ ಇದನ್ನು ಪ್ರಾಕ್ಟೀಸ್ ಮಾಡಿಸಿ, ಅದನ್ನು ಪಾಲನೆ ಮಾಡೋದಕ್ಕೆ ಹೇಳಿ. ಸೊ ದೇಶ ಉದ್ಧಾರ ಆಗಬೇಕು ಅಂದರೆ ನಮ್ಮ ಸಂಸ್ಕಾರಗಳು, ನಮ್ಮ ಸನಾತನ ಉಳಿಬೇಕು. ಇದು ಉಳಿಬೇಕು ಅಂದರೆ ಸತ್ಯವನ್ನು ಎತ್ತಿ ಹಿಡಿಬೇಕು, ಸುಳ್ಳನ್ನು ಕಾಲಿನ ಕೆಳಗಡೆ ಇಡಬೇಕು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಇವಾಗಿನ ಜನ್ರೇಷನ್ ಏನಾಗಿದೆ ಅಂದರೆ, ಸುಳ್ಳನ್ನೇ ಸತ್ಯ ಅಂತ ತಲೆ ಮೇಲೆ ಇಟ್ಟುಕೊಂಡು ಸತ್ಯವನ್ನು ಸುಳ್ಳು ಅಂತ ತಮ್ಮ ಚಪ್ಪಲಿ ಮಾಡಿಕೊಂಡಿದ್ದಾರೆ. ಅದರಿಂದಲೇ ಸಮಾಜ ಈ ಒಂದು ಹೀನಾಯ ಸ್ಥಿತಿಗೆ ತಲುಪಿರುವಂತಹದ್ದು. ಬಸವಣ್ಣರು ಹೇಳ್ತಾರೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಕಳಬೇಡ, ಕಳ್ತನ ಮಾಡಬೇಡ, ಕೊಲಬೇಡ, ಪ್ರಾಣಿ ಹಿಂಸೆ ಮಾಡಬೇಡ, ಹುಸಿಯ ನುಡಿಯಲು ಬೇಡ. ಅನಾವಶ್ಯಕವಾಗಿ ಮಾತೆತ್ತಿದ್ರೆ ಸುಳ್ಳು ಸುಳ್ಳನ್ನು ಹೇಳಬೇಡ. ನಮ್ಮ ಹತ್ತಿಗೆ ಒಬ್ಬರಿದ್ದಾರೆ, ಬಾಯಿ ತೆಗೆದ್ರೆ ಬರೀ ಸುಳ್ಳು. ಅದು ಎಂತಹ ಸುಳ್ಳು ಗೊತ್ತಾ? ಸತ್ಯದ ಮೇಲೆ ಹೊಡೆಯುವಂತಹ ಸುಳ್ಳು. ಅದು ಹೇಗೆ ಹೇಳ್ತಾರೆ ಅಂದರೆ ನಿಜದ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳುವಂತಹದ್ದು. ಅಂತಹ ಸುಳ್ಳುಗಳನ್ನು ಹೇಳಬೇಡ. ಅನ್ಯರಿಗೆ ಅಸಹ್ಯ ಪಡಬೇಡ, ಬೇರೆಯವರನ್ನ ಕಂಡು ಅಸಹ್ಯ ಪಡಬೇಡ. ಅನ್ಯರ ಕಂಡು ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ನಿನ್ನನ್ನು ನೀನು ಹೊಗಳ್ಕೋಬೇಡ, ಹಿದಿರ ಹಳಿಯಲು ಬೇಡ. ಬೇರೆಯವರನ್ನು ನೀನು ಅವರು ಸರಿ ಇಲ್ಲ, ಅವರು ಹಾಗೆ ಹೀಗೆ ಅಂತೇಳಿ ಅವ್ರನ್ನ ಹೀಯಾಳಿಸೋದು ಹಳಿಬೇಡ. ಅವರ ಕರ್ಮ ಅವ್ರಿಗೆ, ಅವರು ಮಾಡಿದಂತಹ ಕರ್ಮಕ್ಕೆ ಅವ್ರಿಗೆ ದೇವರು ಒಳ್ಳೆಯದನ್ನೋ ಕೆಟ್ಟದನ್ನೋ ಶಿಕ್ಷೆನೋ ಕೊಟ್ಟಿರ್ತಾನೆ. ಅದು ನಾನು ನೀವು ಕೊಟ್ಟಿದ್ದಲ್ಲ ಅದು. ಏಕೆಂದರೆ ಅದನ್ನು ನಾನು ನೀವು ಸರಿ ಮಾಡೋದಕ್ಕಾಗೋದಿಲ್ಲ. ಅವರು ಮಾಡಿದ ಪಾಪಕ್ಕೆ, ಅವರು ಮಾಡಿದಂತಹ ಪುಣ್ಯಕ್ಕೆ ಅದು ನನಗಾಗಬಹುದು, ನಿಮಗಾಗಬಹುದು. ನಮ್ಮ ನಮ್ಮ ಪಾಪಕ್ಕೆ, ನಮ್ಮ ನಮ್ಮ ಪುಣ್ಯಕ್ಕೆ ತಕ್ಕಂತೆ ನಮಗೆ ಒಳ್ಳೆಯದನ್ನು ಎಷ್ಟು ಕೊಡಬೇಕು, ಕೆಟ್ಟದನ್ನು ಎಷ್ಟು ಕೊಡಬೇಕು ಅನ್ನುವುದನ್ನು ದೇವರು ನಿರ್ಧಾರ ಮಾಡಿರ್ತಾನೆ. ಅದನ್ನು ಈ ಬಸವಣ್ಣರು ಹೇಳ್ತಾ ಇರೋದು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಅವರು ಬಡವರು, ಅವನ ಬಟ್ಟೆ ಚೆನ್ನಾಗಿಲ್ಲ, ಅವ್ರ ಮನೆ ಚೆನ್ನಾಗಿಲ್ಲ, ಅವನ ನಡತೆ ಚೆನ್ನಾಗಿಲ್ಲ, ಅವನ ನುಡಿ ಚೆನ್ನಾಗಿಲ್ಲ, ಅವನ ಮುಖ ನೋಡು, ಅವನ ಕಣ್ಣು ನೋಡು, ಅವನ ಕಾಲು ನೋಡು, ಅವನ ಕಲ್ಲರ್ ನೋಡು, ಅದನ್ನೆಲ್ಲ ನಾವು ಕೊಟ್ಟಿದ್ದಲ್ಲ. ನಾನು ಮೊದಲೇ ಹೇಳಿದಾಗೆ ನಾವು ನಾವು ಮಾಡಿದಂತಹ ಪುಣ್ಯದ ಪ್ರಾರಬ್ಧ, ನಾವು ಜಾಸ್ತಿ ಪುಣ್ಯ ಸಂಪಾದನೆ ಮಾಡಿದರೆ ನಮಗೆ ಎಲ್ಲ ಸಿಗ್ತದೆ. ನಮಗೆ ಒಳ್ಳೆಯ ಪೋಷಕರು, ಪೇರೆಂಟ್ಸ್ ಸಿಗ್ತಾರೆ, ಒಳ್ಳೆಯ ಅಣ್ಣ ತಮ್ಮ ಅಕ್ಕ ತಂಗಿ, ಒಳ್ಳೆಯ ಮನೆ, ಒಳ್ಳೆಯ ವಾತಾವರಣ, ಒಳ್ಳೆಯ ವಿದ್ಯೆ, ಒಳ್ಳೆಯ ಹೆಂಡತಿ, ಒಳ್ಳೆಯ ಮಕ್ಕಳು, ಒಳ್ಳೆಯ ಎನ್ವಿರಾನ್ಮೆಂಟ್, ಒಳ್ಳೆಯ ಸಮಾಜ, ಒಳ್ಳೆಯ ಸಂಬಂಧಗಳು, ಒಳ್ಳೆಯ ಸ್ನೇಹಿತರು, ಹೀಗೆಲ್ಲ ಸಿಗ್ತಾರೆ. ನಾವು ಪಾಪ ಮಾಡಿದಾಗ ಇದೆಲ್ಲ ತದ್ವಿರುದ್ಧವಾಗಿ ಅಪ್ಪ ಅಮ್ಮಂದಿರು ತುಂಬ ಬಡವರಿರ್ತಾರೆ, ಈಡಿಯಟ್ಗಳಿರ್ತಾರೆ, ಮಹಾ ಮೂರ್ಖರಿರ್ತಾರೆ, ಜೊತೆಲಿ ಹುಟ್ಟುತ್ತಾರಂತಹವು ಮಹಾ ಕಡು ಮೂರ್ಖರಿರ್ತಾರೆ, ಅಕ್ಕ ತಂಗಿ ಅಣ್ಣ ತಮ್ಮ ಮಹಾ ಕಡು ಮೂರ್ಖರಿರ್ತಾರೆ. ಇನ್ನು ನಮಗೆ ವಿದ್ಯೆನೂ ಕೂಡ ಅಲ್ಪ ಆಗೋಗ್ತದೆ. ಸೊ ಪೂರ್ಣ ವಿದ್ಯೆ ಅದನ್ನು ಪೂರ್ತಿ ಮಾಡೋದಕ್ಕಾಗೋದಿಲ್ಲ. ಇನ್ನು ಹೆಂಡತಿ ವಿಚಾರಕ್ಕೆ ಬಂದರೆ ಅಲ್ಲೂ ಅಷ್ಟೇ, ಮಕ್ಕಳ ವಿಚಾರಕ್ಕೆ ಬಂದರೆ ಅಲ್ಲೂ ಅಷ್ಟೇ, ಒಳ್ಳೆಯ ಮಕ್ಕಳು ಹುಟ್ಟೋದಿಲ್ಲ, ತುಂಬ ದುಷ್ಟರು, ದುರುಳರು. ಸೊ ಮತ್ತು ನೀವು ಸಂಬಂಧಗಳು ಹಾಗೇ ಇರ್ತದೆ. ಒಳ್ಳೆಯ ಎಲ್ಲ ಬರೀ ಕೆಟ್ಟ ಸ್ನೇಹಿತರು, ದುರ್ಮಾರ್ಗಿಗಳು, ದುಶ್ಚಟಗಳನ್ನು ಹೊಂದಿರುವಂತಹ ಸ್ನೇಹಿತರು, ಇಂತಹದ್ದು ಸಿಗ್ತದೆ. ಹಾಗಾಗಿ ಹೇಳ್ತಿದ್ದಾರೆ, ಕಳಬೇಡ, ಕೊಳಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಅನ್ಯರಿಗೆ ಅಸಹ್ಯ ಪಡಬೇಡ ಅಂದರೆ ಅದೆಲ್ಲ ಅವ್ರವ್ರು ಮಾಡಿದ ಪಾಪಕ್ಕೆ ಅದು ಪ್ರಾಯಶ್ಚಿತ್ತ ಅನುಭವಿಸ್ತಿರ್ತಾರೆ. ನೀನೇನು ಅದನ್ನು ಅವರನ್ನು ನೋಡಿ ಅಸಹ್ಯ ಪಡೋದು? ನೀನು ಅವರನ್ನು ನೋಡಿ ಅಸಹ್ಯ ಪಟ್ಟರೆ ಮತ್ತೆ ನಿನ್ನ ನರಕಕ್ಕೆ ಹೋಗ್ತಿದ್ದಿ. ಅದಕ್ಕೋಸ್ಕರ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ನಿನ್ನನ್ನು ನೀನು ಹೊಗಳ್ಕೊಳಕ್ಕೆ ಹೋಗಬೇಡ. ಏಕೆಂದರೆ ನೀನು ಕೊಟ್ಟಿರುವಂತಹ ವಿನಯ, ವಿದ್ಯೆ, ಸೊ ತೋಳಬಲ, ಅಧಿಕಾರ, ಹಣ, ಸೊ ಇದೆಲ್ಲವನ್ನ ಕೊಟ್ಟಿದ್ದು ನಾನು. ಅದು ನಿನ್ನ ಯೋಗ್ಯತೆಯಿಂದ ಸಿಕ್ಕಿದ್ದಲ್ಲ, ನೀನು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಪುಣ್ಯದಕ್ಕೋಸ್ಕರ ಈ ಜನ್ಮದಲ್ಲಿ ಸಿಕ್ಕಿದೆ. ಈ ಜನ್ಮದಲ್ಲಿ ಸಿಕ್ಕಿದ್ದನ್ನು ದುರುಪಯೋಗ ಪಡಿಸ್ಕೋಬೇಡ, ಸದುಪಯೋಗ ಪಡಿಸು. ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡು, ಅದನ್ನು ಹೇಳಿದ್ದು. ತನ್ನ ಬಣ್ಣಿಸಬೇಡ, ನಿನ್ನನ್ನು ನೀನು ಹೊಗಳ್ಕೋಬೇಡ, ಇದರ ಹಳಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ, ಬೇರೆಯವರನ್ನು ಸೊ ಹಾಡ್ಕೋಬೇಡ. ಇದೇ ಅಂತರಂಗದ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವರು ಒಲಿಯುವ ಪರಿ. ಯಾವಾಗ ಮನುಷ್ಯನಲ್ಲಿ ಎಲ್ಲ ಸದ್ಗುಣಗಳು ಇರ್ತವೋ ಆವಾಗ ಮಾತ್ರ ಸೊ ಆ ಕೂಡಲ ಸಂಗಮ ದೇವ ಅಂದರೆ ಆ ಶಿವ ಅಂದರೆ ಮಹಾಪಂಚಭೂತಗಳು, ಆ ದೇವಿ ನಮಗೆ ಹೊಲಿತಾಳೆ. ಇಲ್ಲದೆ ಇದ್ದರೆ ಖಂಡಿತ ಹೋಲಿಯುವುದಿಲ್ಲ ಅನ್ನುವುದನ್ನು ಬಸವಣ್ಣವರವರು ಅವರ ವಚನದಲ್ಲಿ ಇಷ್ಟು ಅರ್ಥಗರ್ಭಿತವಾಗಿ ಹೇಳಿದ್ದಾರೆ. ಸೊ ನಿಮಗೆ ದಯಮಾಡಿ ಎಲ್ಲರಿಗೂ ಕೂಡ ಇಂತಹ ವಿಡಿಯೋಗಳನ್ನು ಶೇರ್ ಮಾಡಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126.